ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಬೆಳಗ್ಗೆ 11 ಗಂಟೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನಿನ್ನೆ ಊರಿಗೆ ಬಂದೆ, ಹುಬ್ಳಿಗೆ. ಇವಾಗ ಇಲ್ಲಿಂದ ನಾನು ಐಬ್ರೋಸ್ ಮತ್ತು ಕಟ್ಟಿಂಗ್ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಕಟ್ಟಿಂಗ್ ಮಾಡಿಸಿ, ಒಂದು ವರ್ಷ ಆಗಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಕಟ್ಟಿಂಗ್ ಮಾಡಿಸಿದೆ, ಈ ಸಲ ಫೆದರ್ ಕಟ್ಟಿಂಗ್ ಮಾಡಿಸಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಮನೆಗೆ ಹೋಗಿ ಸೆಟ್ಟಿಂಗೆಲ್ಲ ಹೋದರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಒಂದಿನ ಎರಡು ದಿನ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಮನೆಗೆ ಬಂದ್ಬಿಟ್ಟು ಮತ್ತೆ ಅಲ್ಲಿಂದ ನಾವು ಸ್ವಲ್ಪ ಮಾಲಿಗೆ ಹೋಗಿದ್ದೀವಿ, ಬಟ್ಟೆ ಶಾಪಿಂಗ್ ಇತ್ತು ಅಂತ. ಅಲ್ಲೇ ರಿಲಯನ್ಸು, ಜುಡಿಯೋ, ಮ್ಯಾಕ್ಸ್ ಎಲ್ಲ ಒಂದೇ ಕಡೆ ಇದ್ದಾವೆ, ಹಾಗಾಗಿ ಅಲ್ಲಿ ಹೋಗಿದ್ವಿ. ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಫಸ್ಟು ಟ್ರೆಂಡ್ಸಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಅದಾದಮೇಲೆ ಇವಾಗ ಜುಡಿಯೋಗೆ ಬಂದಿದ್ದೀವಿ. ಒಂದೇ ಕಡೆ ಎಲ್ಲ ಬೇರೆ ಬೇರೆ ಕಡೆ ಇದೆ. ಫ್ರೆಂಡ್ಸ್, ಇಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ನಾವಿವಾಗ ಅಲ್ಲಿಂದ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಫ್ರೆಂಡ್ಸ್, ನಾವು ಅಲ್ಲಿ ಟ್ರೆಂಡ್ಸು ಮ್ಯಾಕ್ಸಲ್ಲಿ ತೊಗೊಂಡು ಇವಾಗ ಜುಡಿಯೋಗೆ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಅಲ್ಲೆಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಸ್ನ್ಯಾಕ್ಸ್ ತೊಗೊಂಡಿದ್ದೀವಿ. ಇಲ್ಲಿಂದ ನಾವು ತಿಂದ್ಬಿಟ್ಟು ಮನೆಗೆ ಹೊರಟ್ವಿ. ಟೈಮ್ ಆಲ್ರೆಡಿ ಈಗಾಗಲೇ 3 ಗಂಟೆ ಏನೋ ಆಗಕ್ಕೆ ಬಂದಿದೆ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಸಂಜೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಕ್ಕ ಅವ್ರ ಮನೇಲಿ ಪ್ರತಿ ತಿಂಗಳು ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾರೆ. ಇವತ್ತು ಕೂಡ ಪೂಜೆ ಇದೆ, ಅದಕ್ಕೋಸ್ಕರ ಪ್ರಸಾದ ಮಾಡ್ತಿದ್ದಾರೆ ಭಟ್ರು. ಅದನ್ನು ಕೂಡ ನಿಮಗೆ ವಿಡಿಯೋ ಮಾಡ್ಕೊಂಡು ತೋರಿಸೋಣ ಅಂತ ತೋರಿಸ್ತಿದ್ದೀನಿ. ಸತ್ಯನಾರಾಯಣ ಪ್ರಸಾದ ಅಂದರೆ ಎಲ್ರಿಗೂ ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಹಾಗಾಗಿ ಅವ್ರು ಹೇಗಿದ್ರು ಮಾಡ್ತಾಯಿದ್ರಲ್ವ, ರೆಸಿಪಿನ ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಅವರು ಎಷ್ಟೆಷ್ಟು ಹಾಕಬೇಕು, ಏನೇನು ಹಾಕಬೇಕು ಅಂತ ಎಲ್ಲ ಹೇಳಿದ್ದಾರೆ. ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಒಂದು 1/4 kg ಇತ್ತ ತುಪ್ಪ ಅದು?
ಒಂದು 1/4 kg ತುಪ್ಪ,
ಅರ್ಧ kg ರವೆ,
ಪಾವು ಕಿಲೋ ರವೆ, 1 kg 3/4 kg ಸಕ್ಕರೆ, ಇಷ್ಟು ಹೇಳಿದ್ರೆ ಬರ್ತದೆ. ಅಂದರೆ 1 1/4 ಸೇರು ಈ ಲೋಟದಲ್ಲಿ 1 1/4 ಹಾಕಬೇಕು.
1 1/4.
ಇದು 1 1/4, ಇದು 1 1/4 ಹಾಲು, ಹೀಗೆ ಎಲ್ಲ ರೀತಿಯಲ್ಲಿ ಒಂದೇ ಲೆವೆಲ್. 5 ಪದಾರ್ಥ.
5.
ರವೆ, ತುಪ್ಪ, ಹಾಲು, ಸಕ್ಕರೆ, ಬಾಳೆಹಣ್ಣು.
ದ್ರಾಕ್ಷಿ ಗೋಡಂಬಿನ ಹಾಕ್ಬೇಕಾ?
ತುಪ್ಪ ಎಷ್ಟು ಹಾಕ್ತೀರೋ ಅಷ್ಟು
ಟೇಸ್ಟ್ ಬರುತ್ತೆ.
ಟೇಸ್ಟ್ ಬರೋದು, ಅದು ಸರಿ ಆಗೋದು. ಇಲ್ಲದಿದ್ದರೆ ತುಪ್ಪ ಕಡಿಮೆ ಆಯ್ತಂದರೆ ಈ ಹೋಟೆಲಲ್ಲಿ ಮಾಡ್ದಂಗೆ. ಅವರು ತುಪ್ಪ ಎಷ್ಟು ಹಾಕ್ತಾರೆ ಅಂದರೆ ಇದರಲ್ಲಿ ಇಷ್ಟು ಹಾಕ್ತಾರೆ, 10 ಕೆಜಿ ರವೆ ಇರ್ತದೆ.
ಹೌದು. ಆದರೂ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಟೇಸ್ಟ್ ಚೆನ್ನಾಗಿರ್ತದೆ.
ಅದೇ ಬೇರೆ, ಅದಕ್ಕಾಗಿ ಅದು ಬೇರೆ.
ಅದನ್ನ ತಿನ್ನಕ್ಕೆ ಎಷ್ಟೋ ಜನ ಇಷ್ಟಪಡ್ತಾರೆ.
ತುಪ್ಪದ ಹೆಚ್ಚಿಗೆ ಇದ್ದರೆ ರವೆನೂ ಹಾಳಾಗೋದಿಲ್ಲ, ಮತ್ತು ಟೇಸ್ಟು ಕರೆಕ್ಟಾಗಿ ಬರೋದು, ಸರಿಯಾಗಿ ಬೇಯ್ತದೆ. ತುಪ್ಪ ಕಡಿಮೆ ಆಯಿತು ಗಂಜಿ. ಎಷ್ಟು ಹುರಿತೇವೋ ಅಷ್ಟು ಚೆನ್ನಾಗಾಗೋದು. ಕಡಿಮೆ ಹುರಿದ್ರೆ ರವೆ ನೀರಾಗ್ತದೆ, ಆಮೇಲೆ ಸಕ್ಕರೆ ಹಾಕಿದಾಗ ಮೆದುವು ಗಂಜಿ ಆಗೋದು.
ಚೆನ್ನಾಗಿ ಫ್ರೈ ಮಾಡ್ಕೊ.
ಮೇನ್ ತುಪ್ಪದಲ್ಲಿ ಹುರಿಯೋದೇ ಮೇನ್, ಆಮೇಲೆ ಏನು ಕೆಲಸ ಇಲ್ಲ.
ಅರ್ಧ ಪ್ಯಾಕೆಟ್ ಸಾಕಾ?
ಹ್ಞೂ.
ಹುರಿದದ್ದು ಕಂಪ್ಲೀಟ್ ಆಯಿತು ಅಂತ.
ಒಂದು 20 ನಿಮಿಷ ಹುರಿಬೇಕು.
ಒಂದು 10-15 ನಿಮಿಷ. ಮುಂದೆ ಈಜಿ ಆಗ್ತದೆ ಹೆಚ್ಚಿಗೆ ಹುರ್ಕೊಂಡ್ರೆ. ಕಡಿಮೆ ಹುರಿದ್ರೆ ಮುಂದೆ ರವೆ ಸ್ವಲ್ಪ ನೀರಾಗ್ತದೆ. ಹುರಿದ ಲೆಕ್ಕ ಅದು. ಇದು ಹುರಿಯದೇ ಇದ್ರೆ ಹೀಗೆ ಬಿಡೋದಿಲ್ಲ, ಜಾರ್ತದೆ ಸೀದಾ.
ನೀರು ಹಾಕ್ಬೇಕಾ?
ಸ್ವಲ್ಪ ಹಾಕಬೇಕು. ಅದು ಹಾಲಿಗೆ ಹಾಕಿದ್ರು ಬರ್ತಿದೆ.
ತಣ್ಣೀರ ಕಾಯ್ಸಿರೋದ?
ತಣ್ಣ. ನೀರು ಜಾಸ್ತಿ ಸ್ವಲ್ಪ ಹಾಕಿಬಿಟ್ರೆ ಬೇಗ ಅರಳಿ ಬಿಡ್ತದೆ. ಹಾಲು ಬೇಯ್ತದೆ. ಸ್ವಲ್ಪ ನೀರು ಕಾಯಿಸಿಬಿಟ್ರೆ ಅದು ಅರಳಿ ಇದಾಗ ಮೆತ್ತಾಗ್ತದೆ ಕರೆಕ್ಟಾಗಿ. ಇದು ಸಾಕು.
ಬಾಳೆಹಣ್ಣು ಎರಡು ಸಾಕಾ?
ಹ್ಞೂ.
ಐದು ಹಾಕಿ ನಡೀತದೆ. ಜಾಸ್ತಿ ಜನ ಇದ್ದರೆ ಒಂದು 5, 6, 8ರವರೆಗೂ ಹಾಕ್ಬೋದು. ಜಾಸ್ತಿ ಜನ ಇದ್ದರೆ ಅದು ಸ್ವಲ್ಪ ಹೆಚ್ಚಾಗ್ತದೆ ಅದ್ರ ಸಂಗಡ. ಕಡಿಮೆ ಜನ ಇದ್ದರೆ ಸಾಕು, ಇಷ್ಟೇ ಸಾಕು. ಪಂಚಾಮೃತಕ್ಕೊಂದು ಎರಡು, ಇದಕ್ಕೊಂದು ಎರಡು. ಶಿವ.
ಮೇಲ್ಗಡೆ.
ಈಗ ಸಣ್ಣ ಡಬರಿ.
ಹುರಿಯೋದು ಬೇಡ. ದ್ರಾಕ್ಷಿ ಗೋಡಂಬಿ. ಮೇಲೊಂದು ಸ್ವಲ್ಪ ತುಪ್ಪ.
ಹ್ಞೂ.
ಫ್ರೆಂಡ್ಸ್, ಪ್ರಸಾದ ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇನ್ನೇನು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಎಲ್ಲ ಜೋಡಿಸಿಟ್ಟಿದ್ದಾರೆ.
ಮಹೀತಲೆ ಅನೇಕ ರತ್ನ ಸಂಪನ್ನೆ ಭೂಮಿದೇವಿ ನಮೋಸ್ತುತೆ. ಭೂದೇವಿರ್ದೇವತಾಲಾಂ ಬೀಜಂ ಆವಾಹನಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ. ಮಂಟಪಾರ್ಚನ ದೇವತಾಭ್ಯೋ ನಮಃ, ಯಕ್ಷೇಭ್ಯೋ ನಮಃ, ರಕ್ಷೇಭ್ಯೋ ನಮಃ, ಕಿನ್ನರೇಭ್ಯೋ ನಮಃ. ದೀಪಮೂಲೆ ಸ್ಥಿತೋ ಬ್ರಹ್ಮ, ದೀಪಮಧ್ಯೆ ಜನಾರ್ದನ, ದೀಪಾಗ್ರೆ ಶಂಕರಂ ಪ್ರೋಕ್ತಂ ದೀಪರಾಜ ನಮೋಸ್ತುತೆ. ದೀಪಾಲಂಕಾರಂ ಸಮರ್ಪಯಾಮಿ.
ಕೇಶವಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದ ಪುತ್ರ ಪೌತ್ರಂ ಧನಂ ಧಾನ್ಯಂ ಅಸ್ತಿ ಸ್ವಾಜಿಗೋರತಂ ಪ್ರಜಾನಾಂ ಭವಸೈ ಮಾತಾಂ ಆಯುಷ್ಮಂತಂ ಕರೋತು ಮಾಂ. ಚಂದ್ರಾಂ ಪ್ರಭಾಸಾಂ ಯಶಜಾಜಲಂತಿ ವೈರೋಚನೀಂ ಕರ್ಮ ಫಲೇಷು ಜುಷ್ಟಾಂ ದುರ್ಗಾಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ.
ಫ್ರೆಂಡ್ಸ್, ಇವಾಗ ಪೂಜೆ ಮುಗೀತು. ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್.